ಮಹಿಳೆ ದೂರು ಕೊಟ್ಟಿರುವಂಥದ್ದು ಸರ್. ಸಾಲು ಸಾಲು ಕಂಪ್ಲೇಂಟ್ಗಳು ದಾಖಲಾಗ್ತಾ ಇದೆ.
ಸಮಗ್ರ ತನಿಖೆ ಆಗಲಿ. ಸರ್ಕಾರದ ನಡೆ ಅನುಮಾನಾಸ್ಪದವಾಗಿದೆ. ಒಬ್ಬ MLAಗೊಂಥರ, ಇನ್ನೊಬ್ಬ MLAಗೊಂಥರ. ಈಗ ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ಆದರೆ 100 ದಿನ ಆದರೂ ನೋ ಆ್ಯಕ್ಷನ್. ಮುನಿರತ್ನ ಅವರ ಮೇಲೆ ಕೇಸಾದ ಕೆಲವೇ ಗಂಟೆಗಳಲ್ಲಿ ಮುನಿರತ್ನ ಅವರು ಬಂಧನ. ಈ ಥರದ ಅನುಮಾನಾಸ್ಪದ ನಡೆ ಇದೆಯಲ್ಲ ಮತ್ತು ದ್ವೇಷಪೂರಿತವಾಗಿ ನಡೆ, ಇದು ಅನುಮಾನ ಬರುತ್ತೆ. ತಪ್ಪು ಮಾಡಿದರೆ ಮುನಿರತ್ನವರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ ಕಾನೂನು, ಒಬ್ಬರಿಗೊಂದು ಒಬ್ಬರಿಗೊಂದು ಇಲ್ಲ. ಆದರೆ ಈಗಿರುವ ಕಾಂಗ್ರೆಸ್ ಸರ್ಕಾರ ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡ್ತಾಯಿದೆ. ಮುನಿರತ್ನವರು ಒಂದು 5 ವರ್ಷದ ಹಿಂದೆ ಕಾಂಗ್ರೆಸ್ನಲ್ಲಿದ್ದರು. ಆವಾಗ ಅವರು ಏನು ಮಾಡಿದ್ರು ರೈಟು, BJPನಲ್ಲಿ ಏನು ಮಾಡಿದ್ರು ತಪ್ಪು. ಇದು ಸರಿಯಲ್ಲ.
ಮಹಿಳೆ ದೂರು ಕೊಟ್ಟಿರುವಂಥದ್ದು ಸರ್. ಸಾಲು ಸಾಲು ಕಂಪ್ಲೇಂಟ್ಗಳು ದಾಖಲಾಗ್ತಾ ಇದೆ.
ಸಮಗ್ರ ತನಿಖೆ ಆಗಲಿ. ಸರ್ಕಾರದ ನಡೆ ಅನುಮಾನಾಸ್ಪದವಾಗಿದೆ. ಒಬ್ಬ MLAಗೊಂಥರ, ಇನ್ನೊಬ್ಬ MLAಗೊಂಥರ. ಈಗ ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ಆದರೆ 100 ದಿನ ಆದರೂ ನೋ ಆ್ಯಕ್ಷನ್. ಮುನಿರತ್ನ ಅವರ ಮೇಲೆ ಕೇಸಾದ ಕೆಲವೇ ಗಂಟೆಗಳಲ್ಲಿ ಮುನಿರತ್ನ ಅವರು ಬಂಧನ. ಈ ಥರದ ಅನುಮಾನಾಸ್ಪದ ನಡೆ ಇದೆಯಲ್ಲ ಮತ್ತು ದ್ವೇಷಪೂರಿತವಾಗಿ ನಡೆ, ಇದು ಅನುಮಾನ ಬರುತ್ತೆ. ತಪ್ಪು ಮಾಡಿದರೆ ಮುನಿರತ್ನವರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ ಕಾನೂನು, ಒಬ್ಬರಿಗೊಂದು ಒಬ್ಬರಿಗೊಂದು ಇಲ್ಲ. ಆದರೆ ಈಗಿರುವ ಕಾಂಗ್ರೆಸ್ ಸರ್ಕಾರ ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡ್ತಾಯಿದೆ. ಮುನಿರತ್ನವರು ಒಂದು 5 ವರ್ಷದ ಹಿಂದೆ ಕಾಂಗ್ರೆಸ್ನಲ್ಲಿದ್ದರು. ಆವಾಗ ಅವರು ಏನು ಮಾಡಿದ್ರು ರೈಟು, BJPನಲ್ಲಿ ಏನು ಮಾಡಿದ್ರು ತಪ್ಪು. ಇದು ಸರಿಯಲ್ಲ.